ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel.
Chocolate ಇದೆ, ಚಾಕ್ಲೇಟ್ ಇವಾಗ ಕೊಡೋಣ. ನೋಡಿ ಕಣ್ಣಲ್ಲಿ,
ಕಡಿಮೆ ತಿಂದೆ ನೀವು.
ಅಪ್ಪ ಕಣ್ಣಲ್ಲಿ ನೀರೇ ಬಂತು.
ಇವ್ರಿಬ್ರು ಯಾಕೆ ಹಿಂಗೆ ಹೇಳ್ತಾ ಇದಾರೆ?
ಜಿ ಬ್ರೋ ಕುತ್ಕೋ, ಕಣ್ ತೋರಿಸಿಲಿ, ಕಣ್ ತೋರಿಸಿಲಿ.
ಅಳ್ತಾ ಅವಳು.
ಯಾಕಮ್ಮ ಮಗು, ಯಾಕಮ್ಮ ಮಗು?
ಕಿವಿ ಗಂಟ್ಲು ಎಲ್ಲ ಹೋಯ್ತು.
ಉರಿತಾ ಇದೆ ಎತ್ತ.
Hey guys, welcome welcome back to my YouTube channel. ಇವತ್ತು ಎಷ್ಟೊಂದು ಜನ ವೆಯ್ಟ್ ಮಾಡ್ತಿದ್ದಿದ್ದು Jolo chips challenge ಮಾಡ್ತಾ ಇದ್ದೀನಿ. ಸೊ ನಮ್ಮ ಟೈಗೋ ಮಲಗಿದ್ದಾನೆ. ನಮ್ಮ ಟೈಗೋನ್ ತೋರಿಸಿದ್ರೆ ಒಂಥರ ಎಲ್ಲ ವ್ಲಾಗಲ್ಲೂ ಅದೃಷ್ಟ. ಆ್ಯಂಡ್ ಇವತ್ತು ನಮ್ಮ ಜೊತೆ ಪ್ರಶಾಂತ್ ಇದ್ದಾನೆ.
ನನ್ನ ಕಚ್ಚಿಲ್ಲ ಅದು. ಹಾಯ್ ಹಾಯ್ ಎಲ್ರಿಗೂ ಹಾಯ್.
ಪ್ರಶಾಂತ್ ನಾನು ಕಾಲೇಜ್ ಫ್ರೆಂಡ್ಸು. ಸೊ ನನಗೆ ಇಡೀ ಇಂಜಿನಿಯರಿಂಗಲ್ಲಿ ಪ್ರಶಾಂತ್ನ ಬಿಟ್ಟರೆ ಬೇರೆ ಯಾರು ಫ್ರೆಂಡ್ಸ್ ಇಲ್ಲ. ಇವಾಗ ಜಸ್ಟ್ ಸ್ಯಾಮ್ ಮನೆಗೆ ಬಂದೆ. What's up Sam? Hi
hi.
Hello.
hi hi ಸಹೋ, ಹಾಯ್ ವಿಶ್ವತಾ. ಸೊ ಎಸ್ ಇವಾಗ ತಾನೇ ಸೊ ಎಸ್ ಇವಾಗ ತಾನೇ ಇಲ್ಲಿ ಬಂದ್ವಿ. ಚಿಪ್ಸಲ್ಲಿ ಚಿಪ್ಸ್ ರೆಡಿನಾ?
ಹಾಂ, ಅಲ್ಲಿದೆ, ಡ್ರಾರಲ್ಲಿದೆ.
ಓಕೆ ಗೈಸ್ ನೋಡಿ, ಕ್ಯೂರ್ ಸ್ಕಿನ್ನು ನಾನು ಒಂದು ತೊಗೊಂಡಿದ್ದೀನಿ, ನಂದೊಂದು ಸಪ್ರೇಟು, ಮತ್ತು ಸ್ಯಾಮ್ದೊಂದಿದೆ. ಎಷ್ಟೊಂದು ಜನ ಕೇಳ್ತಾ ಇದ್ವಿ ಸ್ಕಿನ್ ಕೇರ್ದು ವೀಡಿಯೋ ಮಾಡಿ ಬ್ರೋ, ಸ್ಕಿನ್ ಕೇರ್ದು ವೀಡಿಯೋ ಮಾಡಿ ಅದು ಇದು ಅಂತೆಲ್ಲ. ಸೊ ನಮ್ಮ ಸ್ಯಾಮ್ ಇನ್ಫ್ಲೂಯೆನ್ಸಿಂದನೇ ನಾನು ತೊಗೊಂಡಿದ್ದು, ಕ್ಯೂರ್ ಸ್ಕಿನ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ಯಾಮ್, ಎಷ್ಟೊಂದು ಜನ ಕ್ವಶನ್ಸ್ ಕೇಳ್ತಾಯಿದ್ರು, ಹೆಂಗೆ ಏನದು ಅಂತ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಡ್ತೀಯಾ ಒಂದು ರೌಂಡು ಪ್ಲೀಸ್?
ಹಾಂ,
ಅದು ಕ್ಯೂರ್ ಸ್ಕಿನ್ ಏಳು ನನಗೆ ರೆಕಮೆಂಡ್ ಮಾಡಿದ್ಲು. ಸೊ ಅವಳೇ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇವತ್ತು ಮತ್ತೆ ರೆಕಾರ್ಡ್ ಮಾಡ್ತೀನಿ. ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ, ಒಂದು ಥರ್ಟಿ ಸೆಕೆಂಡ್ಸಲ್ಲಿ ಮುಗಿಸ್ಬಿಡ್ತೀನಿ, ಬೇಗ ನೋಡ್ಕೊಳ್ಳಿ.
ಓಕೆ. ಸೊ ಫಸ್ಟು ಇಂಗ್ಲೀಷ್ ಅಂತ ಹಾಕು, ನಿಂಗೆ ಯಾವ language comfortable.
So guys, ಅದೇ ಫೋನ್ ನಂಬರ್ ಹಾಕಬೇಕು.
ಫೋನ್ ನಂಬರ್ ಹಾಕಿ ಒ ಟಿ ಪಿ ಬರುತ್ತೆ. Okay, age, so name Karthik ಅಂತ ಹಾಕು.
ಎಷ್ಟು
ಸೊ ನಿನ್ನ skin problems, ನಿಂದು ಏನು ಪ್ರಾಬ್ಲಮ್ ಇದೆ, dark spots and marks ಕೊಡೋಣ.
for skin problems, dark spots,
ನಿಮ್ಮದು ಏನೇನು ಪ್ರಾಬ್ಲಮ್ಸ್ ಇದೆ, ಏನಾದರೂ ಹೆಲ್ತ್ ಇಶ್ಯೂಸ್ ಇದೆಯಾ ಎಲ್ಲ ಕೇಳುತ್ತಿದ್ರಲ್ಲಿ. ಗೆಟ್ ಸ್ಟಾರ್ಟೆಡ್. ನನ್ ಏನು ಅದು ಬಿಟ್ಟು ಬೇರೆ ಏನೂ ಇಲ್ಲ ಅಲ್ವಾ?
no skin problem,
ಸೊ ನನ್ ಅಂತ ಕೊಡ್ಬೋದು. Take a photo.
full face.
ಹ್ಞೂ, ಡನ್.
ಹಾಂ,
ಸೊ ಇವಾಗ ನಿನ್ನ ಫೇಸಲ್ಲಿರೋ ಸ್ಕಿನ್ ಪ್ರಾಬ್ಲಮ್ ಅಸೆಸ್ ಮಾಡಿಬಿಟ್ಟು ಅದು ತೋರಿಸುತ್ತೆ. ಸೊ ನಿಂಗೆ ಎಷ್ಟೊಂದೆಲ್ಲ ಸ್ಕಿನ್ ಪ್ರಾಬ್ಲಮ್ ಇದೆ. ನೆಕ್ಸ್ಟು ಸೈಡ್ ಫೇಸ್ದು.
ಇಷ್ಟೊಂದೆಲ್ಲ ನಿನಗೆ ಸ್ಕಿನ್ ಪ್ರಾಬ್ಲಮ್ ಇದೆ ಗೊತ್ತು.
ಹಾಂ ಹೌದು, Okay, perfect. So ನಿನ್ನ ಫೇಸ್ ವಾಶ್ ಎಲ್ಲ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ? ಏನೂ ಇಲ್ಲ.
ಇಲ್ಲ, ನೋ ಚೇಂಜಸ್ ರೀಸೆಂಟ್ಲಿ.
ಸೊ ರೀಸೆಂಟ್ಲಿ ಏನೂ ಚೇಂಜ್ ಮಾಡಿಲ್ಲ. ಹಾಂ, ಸೊ ನೀನು ರೆಗ್ಯುಲರಾಗಿ ಓಡಾಡ್ತೀಯ ಆಚೆ ಕಡೆ, ಡಸ್ಟಿಗೆ ಎಕ್ಸ್ಪೋಸ್ ಆಗುತ್ತೆ ನಿನ್ನ ಸ್ಕಿನ್ನು.
ಡೈಲಿ ಆಚೆ ಹೋಗ್ತೀನಿ, ಸಣ್ಣು ಡಸ್ಟು
ಸೊ ಇದೆಲ್ಲ ನಾನು ನಿಂಗೇನು ಡೆಫಿಷಿಯನ್ಸಿ ಇಲ್ಲ, ಥೈರಾಯ್ಡ್, ಐರನ್ ಐರನ್ ಡೆಫಿಷಿಯನ್ಸಿ ಏನೂ ಇಲ್ಲ.
ಏನೂ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಸೊ ಎಲ್ಲ ನನ್ ಕೊಡು ಅಗೇನ್.
ಸ್ಕಿನ್ ಇಲ್ಲ.
ಸೊ ಏನೂ ಇರಿಟೇಷನ್ ಇಲ್ಲ, ನೋ.
ಸೊ ಎಲ್ಲ ಡೀಟೇಲ್ಸ್ ಕೇಳುತ್ತೆ, ಚಿಕ್ಕ ಚಿಕ್ಕದು, ನಾವೇನು ಓಡಾಡ್ತೀವಿ, ಏನಾದ್ರು ಮೆಡಿಕೇಷನಲ್ಲಿ ಇದ್ದೀವ, ಎಲ್ಲ ಮೈನರ್ ಮೈನರ್ ಡೀಟೇಲ್ಸು ಕೇಳುತ್ತೆ.
ಎಲ್ಲ ಕೇಳಿಬಿಟ್ಟು ಅಸೆಸ್ ಮಾಡಿ. ಹ್ಞೂ
ಅದಾದಮೇಲೆ ನಮಗೆ ಒಂದು ರಿಪೋರ್ಟ್ ಅವೇ ಜನರೇಟ್ ಮಾಡ್ತಾರೆ. ಅದಕ್ಕಿಂತ ಮುಂಚೆ ಒಂದು ಡಾಕ್ಟರ್ನ ಅಸೈನ್ ಮಾಡ್ತಾರೆ. ಡಾಕ್ಟರ್ನ ಅಸೈನ್ ಮಾಡಿ ವೆಯ್ಟಿಂಗ್ ಟೈಮ್ ಕೊಡ್ತಾರೆ. ಹಾಂ, ನನಗೊಂದು ಟೂ ಮಿನಿಟ್ಸ್ ವೆಯ್ಟಿಂಗ್ ಟೈಮ್ ಕೊಟ್ಟಿದ್ದಾರೆ. ಆ ಟೂ ಮಿನಿಟ್ಸಲ್ಲಿ ಡಾಕ್ಟರ್ ನೋಡಿ ಅಸೆಸ್ ಮಾಡಿ ಅದ್ರ ಬೇಸ್ಡು ನಮಗೆ ಏನದು ನಮ್ಮ ರಿಪೋರ್ಟ್ನ ಜನರೇಟ್ ಮಾಡಿ ನಾವು ಏನೇನು ಪ್ರಾಡಕ್ಟ್ಸ್ ಯೂಸ್ ಮಾಡಬೇಕು ಅದೆಲ್ಲ ಅವರೇ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಸೊ ಬೇಸ್ಡ್ ಆನ್ the ನಿಂದು ಸ್ಕಿನ್ ರಿಪೋರ್ಟ್ ಅವ್ರು ನಿಮಗೆ ಪ್ರಾಡಕ್ಟ್ ಸಜೆಸ್ಟ್ ಮಾಡ್ತಾರೆ.
ಎಸ್
ಸೊ ನಿನಗೆ ಫೋರ್ ಪ್ರಾಡಕ್ಟ್ ಸಿಕ್ಕುತ್ತೆ for thousand five hundred rupees. ತುಂಬ ವರ್ತು ಆ್ಯಂಡ್ ಗುಡ್ ಕ್ವಾಂಟಿಟಿ. ನೀನು ಆರಾಮಾಗೆ ಒಂದು thirty days to forty days use ಮಾಡ್ಬೋದು ಈ ಪ್ರಾಡಕ್ಟ್ಸ್ನ. And along with that free pouch ಕೂಡ ಸಿಕ್ಕುತ್ತೆ. ಈ ಪ್ರಾಡಕ್ಟ್ಸ್ನ.
ಗೈಸ್, ನಾನು ಆಲ್ರೆಡಿ ಪರ್ಚೇಸ್ ಮಾಡಿಬಿಟ್ಟಿದ್ದೀನಿ, ಬಟ್ ಇದು ನಿಮಗೆ ತೋರಿಸ್ಬೇಕಂತ ಮತ್ತೆ ಫಸ್ಟಿಂದ ಮಾಡಿದೆ.
ಹ್ಞೂ
ಸೊ ಈ ಪ್ರಾಡಕ್ಟ್ಸ್ ನನಗಿದೆ, ನನ್ನ ಪೌಚಲ್ಲಿ ಇಟ್ಟಿದ್ದೀನಿ.
ಹ್ಞೂ ಆ್ಯಂಡ್ ನಿಂದು
ಹಾಂ, ನನ್ನ ಕೋಡ್ ಒಂದಿದೆ, Karthik ಹಂಡ್ರೆಡ್ ಅಂತ ನಾನು ಕೆಳಗಡೆ ಹಾಕಿದ್ದೀನಿ.
ಕೋಡ್. ಹಾಂ, ಹ್ಞೂ
Karthik ಹಂಡ್ರೆಡ್ ಅಂತ ಹಾಕಿದ್ರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಏನಾಗುತ್ತೆ ಅದು ನಿಮಗೆ ಸಿಗುತ್ತೆ. ಸೊ ಅಷ್ಟೇ
ನಾನು ಅವನದು ಡಿಸ್ಕೌಂಟಲ್ಲೇ ತೊಗೊಂಡಿದ್ದು, ಸೊ ತೊಗೊಳ್ಳಿ ಡಿಸ್ಕೌಂಟಲ್ಲೇ. ಓಕೆ
ಅಷ್ಟೇ, this is it. ಇದನ್ನು ಫಾಲೋ ಮಾಡಿದ್ರೆ ನೀಟಾಗಿ ಕ್ಲಿಯರ್ ಸ್ಕಿನ್ ಆಗುತ್ತೆ. ನಂದು ರೀಸೆಂಟಾಗಿ ಸ್ಕಿನ್ ಹೀಲ್ ಆಗೋಕ್ಕೆ ಸ್ಟಾರ್ಟ್ ಆಗಿದೆ, ಇವಳು ಮಾತು ಕೇಳಿ. ಸೊ ಇಷ್ಟೇ, ಮುಗೀತು. ಬನ್ನಿ ಇವಾಗ Jolo chips challenge start ಮಾಡೋಣ.
ಓಕೆ,
ಗೈಸ್ ನೋಡಿ, ಇದು ನೋಡೋಕ್ಕೆ ಎಷ್ಟು ಸ್ಕೇರಿ ಆಗಿದೆ ಗೈಸ್. ಇದು ಇದು ಇದ್ರಲ್ಲಿ ಒಂದು ಇದಿಷ್ಟು ದೊಡ್ಡ ಬಾಕ್ಸಲ್ಲಿ ಒಂದೇ ಒಂದು ಚಿಪ್ಸ್ ಇರುತ್ತೆ, ಅದು ಒಂದು ಫೈವ್ ಗ್ರಾಮ್ ಚಿಪ್ಸು, ಅದಕ್ಕೆ ಟೂ ಫಿಫ್ಟಿ ರುಪೀಸು.
ಒಂದೇ ಚಿಪ್ಸ್ ಇದೆ.
ಇದು ಒಂದು ಚಿಕ್ಕ ಚಿಪ್ಸ್ಗೆ ತೋರಿಸ್ತೀನಿ ಈಗ.
ಇಲ್ಲಿದೆ ಇಲ್ಲಿದೆ, ನಾನು ಓಪನ್ ಮಾಡಿದ್ದೆ.
ತೆಗ್ದಾ ಆ ಬಾಕ್ಸ್ ಒಳಗಡೆ ತೋರಿಸು ಪ್ರಶಾಂತ, ಬಾಕ್ಸ್ ಒಳಗಡೆ ಸ್ವಲ್ಪ ತೋರಿಸು.
ಬಾಕ್ಸ್ ಇಷ್ಟು ದೊಡ್ಡದಾಗಿದೆ. ಸೊ ಬಾಕ್ಸ್ ಒಳಗಡೆ ಎಲ್ಲ full rest in peace,
by ಇಲ್ಲಿ ಬಂದು ತೋರಿಸು ಗೈಸ್.
what to expect.
ಇದ್ರೊಳಗಡೆ ಎಷ್ಟು ಸ್ಕೇರಿ ಆಗಿದೆ ನೋಡಿ. ರೆಸ್ಟ್ ಇನ್ ಪೀಸು, ಕಣ್ಣಿಂಗಾಗುತ್ತೆ, ಆಮೇಲೆ mouth on fire, short time lots of speech, any last words.
ಇಲ್ಲೇನಿದು, reaper is waiting, any last words ಅಂತೆ.
ಯಪ್ಪ, ನೋಡೋಕ್ಕೆ ಸಿಕ್ಕಾಪಟ್ಟೆ scary ಆಗಿದೆ.
Can you handle this deadly chip? So ತಿನ್ನೋಣ, ಟ್ರೈ ಮಾಡೋಣ. ಏನಾದರೂ ಆದರೆ Karthik ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾನೆ.
ಎಷ್ಟೊಂದು ಜನ ಅಲ್ಲ, ಎಷ್ಟೊಂದು ಜನ ಯೂಟ್ಯೂಬ್ ವ್ಲಾಗರ್ಸು ಮಾಡಿದ್ದಾರೆ. ನಾವು ಯಾವತ್ತು ನಾನು ಯಾರು
ಇಷ್ಟೇ ಇದೆ ಚಿಪ್ಸು.
ಯಾರು ತಿಂತಾ ಇದ್ದೀರಾ?
ಮಾಡಿರೋದು ನೋಡಿಲ್ಲ.
ನಾವು ನಾಲ್ಕು ಜನ,
ಅದರಲ್ಲಿ ಯಾರ್ಯಾರು ಒಂದು ಯಾರ್ಯಾರು ಒಂದು ಟೀಮು
ಇರೋ ಒಂದು ನಿಮಿಷ,
ಯಾರು ಟೀಮ್ ಇಲ್ಲ, ಇದು ಸುಮ್ಮನೆ ಚಾಲೆಂಜು.
ಮತ್ತೆ ಟೀಮ್ಸ್ ಅಲ್ಲ, ಇದು ಸುಮ್ಮನೆ ಎಕ್ಸ್ಪೆರಿಮೆಂಟ್ಗೆ.
ಸಿಸರ್ಸ್ ಕೊಡೋಲ್ಲಿ.
ಸೊ ಇದು ತಿಂದು ಎಕ್ಸ್ಪೀರಿಯನ್ಸ್ ಮಾಡಿ ನೋಡೋಣ ಹೆಂಗಿದೆ ಅಂತ. ಎಷ್ಟೊಂದು ಜನ ಯೂಟ್ಯೂಬರ್ಸ್ ಮಾಡಿದ್ದಾರೆ ವ್ಲಾಗರ್ಸು, ಬಟ್ ಇವತ್ತು ನಾವು ಹೆಂಗೆ ಸರ್ವೈವ್ ಆಗ್ತೀವಾ ಇಲ್ವಾ.
ಯಪ್ಪಾ,
ಗೈಸ್ ಇದು ನೋಡಿ, ಇದು ಓಪನ್ ಮಾಡ್ಬೇಕಾದ್ರೆ ಎಷ್ಟು ಸ್ಕೇರಿ ಆಗಿದೆ ಅಂದರೆ, ಯಪ್ಪ, ಇದೇನೆಲ್ಲ ಖಾರನ.
ಏ ಯಪ್ಪ,
ಏ ಕಷ್ಟ ಇದನ್ನು ತಿನ್ನಕ್ಕೆ,
ಓ, ಇದನ್ನ ನಾನು ಒಬ್ಬೊಬ್ರು ಒಂದೊಂದು ಫುಲ್ ಫುಲ್ ತಿನ್ನೋಣ ಅಂತ ಅನ್ಕೊಂಡಿದ್ದು.
ದೇವರಣೆಗೂ ಆಗಲ್ಲ. ನಾನು ಮತ್ತೆ ಸಹೋ ಶೇರ್ ಮಾಡ್ಕೊತೀವಿ.
ಆಗತ್ತಾ ಇಲ್ಲ ನೋಡೋಣ.
ಸಹೋ ಜಾಸ್ತಿ ತಿಂತಾನೆ, ನಾನು ಕಡಿಮೆ.
ಯಪ್ಪ, ಅದೇ ತಿಂತೀರಾ ನೀವು?
ನೋಡಿದೆ, ಬರೀ ಮೆಣಸಿನ್ಕಾಯಿ.
ಅಷ್ಟೇನೆ ಇರೋದು,
ಟ್ರೈ ಮಾಡಿ ಅತ್ತೆ.
ಹ್ಞೂ ಇಷ್ಟೇ ಚಿಪ್ಸ್ ಇರೋದು, ಇಷ್ಟೇ ಇಷ್ಟೇ.
ಲೈಕ್ ಆ ಘಾಟ್ ಹೊಡಿತಾ ಇದೆ ಅಲ್ಲ.
ಇಷ್ಟು ಚಿಕ್ಕ ಅತ್ತೆ, ಇದೊಂದಕ್ಕೆ ಟೂ ಫಿಫ್ಟಿ ರುಪೀಸು. ಇದು ಒಂದಕ್ಕೆ, ಅದೊಂದು ಟೂ ಫಿಫ್ಟಿ, ಇದೊಂದು ಟೂ ಫಿಫ್ಟಿ. ಯಪ್ಪ
ಯಾರ ಮನೆ ಮಾಡಕ್ ಬಂದ್ರಪ್ಪ.
ನೀವಿಬ್ರು ಫುಲ್ ತಿನ್ನಿ, ನಾನು ಸಹೋ ಶೇರ್ ಮಾಡ್ತೀವಿ, ಅಥವಾ ನಾನು ವಿಶ್ರುತ.
ತೆಗಿದೆ. ಓ
ಜಾಸ್ತಿ ಇದೆಯಾ?
ಬ್ರೋ, ಎಕ್ಸ್ಟ್ರೀಮ್ ಬ್ರೋ. ನಾನು ನಾನು
ಏ
ಎಲ್ಲ ತೋರ್ಸು
ನೀನ್
ನಾನು ಇನ್ನೂ
ತೋರ್ಸು
ಬಾಯಿ
ತಿಂದಿಲ್ಲ
ತೋರ್ಸು ಇಲ್ಲಿ
ತಕ್ಷಣ
ಅಲ್ಲ ನೋಡಿ.
ಏ ಕೊಡಿಲಿ ನೋಡೋಣ, ತಗೊಂಬರ ಇಲ್ಲಿ
ಅಷ್ಟೇನಾ?
ಸುಮ್ಮನೆ ಗೈ, ಸುಮ್ಮನೆ ಹಿಂಗೆ ಮಸಾಲೆ ಹಿಂಗೆ ಇಟ್ಬಿಟ್ಟು ಹಿಂಗೆ ಇಟ್ಕೊಂಡೆ.
ಕೊಡಿಲಿ.
ಇವ ಇವ ಎಲ್ಲ ಎಲ್ಲ ತಿನ್ನೋಣ.
ಆ
ಪ್ರಶಾಂತ್, ನೀನು ತಿಂತಿದ್ಯಾ?
ಓಕೆ ಓಕೆ ಡನ್.
ಘಾಟು ತಲೆಗೆ ಹೊಡಿತಾ ಇದೆ ಅದು.
ನಂಗೆ ಚೂರು ಕೊಡಪ್ಪ.
ವಾ, ಒಂದು ನಿಮಿಷ ನಿಮಿಷ.
ನಂಗೆ ನೋವು ಹೊಡಿತಾ ಇದೆ.
ಫಸ್ಟು ನಮ್ಮ ಅತ್ತೆ ಕೊಟ್ಬಿಟ್ಟು ಟ್ರೈ ಮಾಡೋಣ.
ಬೇಡ, ತಿನ್ಬೇಡ, ಆಗಲ್ಲ.
ಇರಿ,
Just very little.
Very little ನಮ್ಮ ಅತ್ತೆಗೆ, ತುಂಬ ಲಿಟಲ್.
ಯಪ್ಪ.
ನೋಡಿ ಗೈಸ್, ಹಿಂಗಿದೆ ಚಿಕ್ಕದು. ಫಸ್ಟು ನಮ್ಮ ಅತ್ತೆ ಕೊಟ್ಬಿಟ್ಟು ಟ್ರೈ ಮಾಡೋಣ.
ಏಯ್
ಅದೇ ಓಪನಿಂಗ್ ನೀವು ಸುಮ್ಮನೆ ರೇಟ.
ಏ ಇರು.
ನಮ್ಮ ಅತ್ತೆ ವ್ಲಾಗಲ್ಲಿ ಬಂದರೆ ಒಂಥರ ಲಕ್ಕು ನಂಗೆ ಯಾವಾಗಲೂ. ಬನ್ನಿ ಅತ್ತೆ. ಆ ನೀ ಇಲ್ಲ ಅತ್ತೆ, ಅತ್ತೆ
ಹತ್ತಿಸ್ತಾನೆ ಯಪ್ಪ. ಏಯ್, ಫುಲ್ ಖಾರ ಖಾರ
Karthik, ಇತ್ತಗೋ ಇತ್ತಗೋ, ಚಿಕ್ಕ ಪೀಸ್
ಏ actually
ಇದು ಸ್ಯಾಮ್ ಇಲ್ಲಿ ನೋಡಿ, ಮುರಿದೋಗಿದೆ, ಇಷ್ಟೇ ಕೊಡ್ತಿರೋದು ಅತ್ತೆ.
ಇದೆ ಇಲ್ಲಿ. ಇಷ್ಟು ಕೊಡು, ಇಷ್ಟು ಕೊಡು ಸಾಕು.
ಆ ಹಾಂ, ಈ ಕಡೆ ತಿರುಗಿ ಅತ್ತೆ.
just this, take this, just like
ಖಾರ ಏನಿಲ್ಲ, ಆರಾಮಾಗಿ ತಿನ್ಬೋದು ಅಲ್ಲ, ಆರಾಮಾಗಿ ತಿನ್ಬೋದು, ಏನು ಖಾರ ಇಲ್ಲ, ಒಂದು ಚೂರು ಖಾರ ಇಲ್ಲ ಅಲ್ಲ.
that's it, ಅಷ್ಟೇ. ಗಾನ್.
ಖಾರ ಇದೆ.
ತಿನ್ನಿ ತಿನ್ನಿ.
Yes, of course
ಹಾಂ,
ಏನೂ ಆಗ್ತಾ ಇಲ್ವಾ ನಿಂಗೆ?
ಖಾರ ಆಗ್ತಿದೆ.
ಖಾರ ಆಗ್ತಿದೆ ಆಗ್ತಿದೆ, ಅದೇ ಖಾರ ಆಗ್ತಿದೆ. ಅದೇ ಈ ಕಡೆ ತಿರುಗಿ.
ಹ್ಮ್
ಆರಾಮಾಗಿದೆಯಾ? ಮ್ಯಾನೇಜ್ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಕಣ್ಣಲ್ಲೇನು ನೀರು ಬರ್ತಿಲ್ಲ.
ಎಲ್ಲಿ ಬರ್ತಾ ಇದೆ?
ಹೌದಾ? ಇಲ್ಲೇ ರೀ, ಒಂದು ಸ್ವಲ್ಪ ಹೊತ್ತು ವೆಯ್ಟಿಂಗಲ್ಲಿರೋಣ.
ಆಗ್ತಿದೆ.
ಆಗ್ತಾ ಇದೆ.
ಇರು, ವೆಯ್ಟಿಂಗಲ್ಲಿಡೋಣ.
ಫುಲ್ ಎಲ್ಲ ಉರಿತಾ ಇದೆ, ಆಕ್ಚುಲಿ ಲಿಪ್ಸ್ ಎಲ್ಲ ಇದಾಗ್ತಾ ಇದೆ, ಬರ್ನ್ ಆದಂಗೆ ಆಗ್ತಾ ಇದೆ.
ಅಷ್ಟೇನಾ? ಗಂಟ್ಲು ಉರಿತಾ ಇದೆ ನಂಗೆ.
ನಂಗೂ ಅಷ್ಟೇ.
ತಿನ್ಬಿಟ್ಟಾ? ಸಹೋ
ನಾನು ಸುಮ್ಮನೆ ಲಿಕ್ ಮಾಡ್ದೆ ಅಷ್ಟೇ.
ಏ ಸ್ವಲ್ಪ ಸ್ವಲ್ಪ.
ಬ್ರದರ್ ಸ್ವಲ್ಪನೇ ಆನು ಸಹೋ.
ವಿಷದಂಗೆ ಕೊಡು.
ನೆಕ್ಸ್ಟ್ ನಮ್ಮ ಸಹೋ ಕೊಟ್ಟಿದ್ದೀನಿ. ಮಜಾ ಈ ಕಡೆ ಬಾ, ಎಕ್ಸ್ಪ್ರೆಷನ್ ಕ್ಯಾಪ್ಚರ್ ಮಾಡು.
ಆಗ್ತಿದೆ ತಾನೆ? ಜಾಸ್ತಿ ಇಲ್ವಾ?
ಖಾರ ಇದೆ, ತುಂಬಾನೇ ಖಾರ ಇದೆ.
ಬಟ್ ಬೇರಬಲ್.
ಎಕ್ಸ್ಟ್ರೀಮ್ ಖಾರ ಇದೆ.
ಹಾ ಹಾ ಹಾ,
ನೆಕ್ಸ್ಟು ಆಹಾ ಓಹೋ
ಎಕ್ಸ್ಟ್ರೀಮ್ ಖಾರನಾ?
ಹೋಯ್ತು ಥ್ರೋಟ್ ಎಲ್ಲ.
ಹೋಯ್ತಾ ಟೋಟಲ್ಲ.
ಚೂರು ಕೊಡೋ.
ನೆಕ್ಸ್ಟ್ ನಮ್ಮ ವಿಶ್ರುತ. ಆನು ವಿಶ್ರುತ ಯಾ ಬಡಿ is ವಿಶ್ರುತಂಗೆ ಸಿಕ್ಕಾಪಟ್ಟೆ ಮಸಾಲ ಕೊಟ್ಟಿದ್ದೀನಿ. ವಿಶ್ರುತ
ಏ ಫ್ಯಾನ್ ಆಫ್ ಮಾಡಿ, ಮತ್ತೆ ಫ್ಯಾನ್ ಆಫ್ ಮಾಡಿ.
ಹೇಗ?
ಗಾಡಿಗೆ ನಾನು
ನಾನು ಇಷ್ಟು ತಿಂತೀನಿ,
ಖಾರ ಆಗ್ತಿದೆ ಕಣೋ, ತುಂಬಾನೇ ಖಾರ ಆಗ್ತಾ ಇದೆ.
ಆಹಾ
ಅಮ್ಮಕ್ಕ ಚಾಕ್ಲೇಟ್ ಐತೆ.
ನಾನು ಇಷ್ಟು ತಿಂತೀನಿ ಒಟ್ಟಿಗೆ.
ಆಗಲ್ಲ, ಬೇಡ ಅನ್ನೋ,
ಹಾಂ, ಇರು ಇರು, ಆನು
ಇಷ್ಟ ಆಗಲ್ವಾ?
ನಿಜ ಬೇಡ,
ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ.
ಏ ಬೇಡ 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 ಬೇಡ
ತುಂಬಾ ಖಾರ ಇದೆ, ಬೇಡ ಕಣೋ,
ಏನಾಗಲ್ಲ, ಇನ್ನೊಂದು ಸ್ವಲ್ಪ.
ಬೇಡ. ಏ ನಾನು ನಾಳೆ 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 ಫಂಕ್ಷನ್ ಇದೆ, ಪ್ಲೀಸ್ ಬೇಡ.
ನಿಜ ಆಗಲ್ಲ.
ಹಾಂ ಸರಿ, ತಿನ್ನು.
ಏ ಇವ್ರಿವ್ರು ಯಾಕೆ ಹಿಂಗೆ ಹೇಳ್ತಾ ಇದಾರೆ?
ಏ ಸಾಕು ಸಾಕು.
ಅಯ್ಯಯ್ಯೋ ಗೈಸ್, ಪಾಪ ಇವಳಿಗೆ ಎಕ್ಸಾಮ್ ಬೇರೆ ಇದೆ, ವಿ ಟಿ ಯು ಎಕ್ಸಾಮ್ ನಡೀತಿದೆ.
ಓ ಮೈ ಗಾಡ್, ಇಡಿಯಟ್.
ಅಷ್ಟು ಅಷ್ಟು ತಿನ್ಬೇಡ, ಬೇಡ, ನೀರು ಕುಡಿ, ನೀರ್ ತರಲ್ಲ.
ಇಲ್ಲ ಇಲ್ಲ, ಏನು ನಂಗೆ ನಂಗೆ ಹೊಡಿತಿದ್ಯಾ? ಪ್ರಶಾಂತ್ ಇಲ್ಲಿ ನೋಡಿ, ನಂಗೆ ಹೊಡಿತವಳೆ. ಏಯ್ ವೈಟ್ ಶರ್ಟು. ಇಲ್ಲ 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 ಇಲ್ಲ, ಒಂದು ನಿಮಿಷ ಗೈಸ್ ಗೈಸ್ ಒಂದು ನಿಮಿಷ.
ಏನು?
ಚಾಕ್ಲೇಟ್ ಇದೆ, ಚಾಕ್ಲೇಟ್ ಇವಾಗ ಕೊಡಲ್ಲ, ಏನಾಗಲ್ಲ.
ಏ ಆಗಲ್ಲ ಹಂಗೆ.
ಯಾರ ಜಿ ಬ್ರೋ ಕುತ್ಕೋ.
ಅಳ್ತಾ ಇದಾರೆ ಅವಳು.
ವಿಶ್ವದ ಕಣ್ ತೋರಿಸಿಲಿ, ಕಣ್ ತೋರಿಸಿಲಿ ಗೈಸ್. ನೋಡಿ ಇವಳು ಮಜಾ ಕ್ಲೋಸ್ ಅಪ್ ಅಲ್ಲಿ ತಗೋ ಒಂದ್ ಸ್ವಲ್ಪ. ವಿಶ್ವತ ಯಾಕಮ್ಮ ಮಗು, ಯಾಕಮ್ಮ ಮಗು?
ಆ ಕಿವಿ ಗಂಟ್ಲು ಎಲ್ಲ ಹೋಯ್ತು.
ಉರಿತಾ ಇದೆ ಎತ್ತ.
ಏ ಚಾಕ್ಲೇಟ್ ಕೊಡು, ಆಗಲ್ಲ.
ಇದು ಒಂದ್ ಚಿಪ್ಸ್ ಒಬ್ರು ತಿನ್ನಕ್ ಆಗೋದೇ ಇಲ್ಲ.
ಗೈಸ್ ಫೈನಲಿ ಇವಾಗ ನಾನು ತಿಂತಾ ಇದ್ದೀನಿ. ನಾನು ಎಷ್ಟು ತಿನ್ಬೇಕು ಡಿಸೈಡ್ ಮಾಡಿ ನೀವೇ.
ಫುಲ್ ತಿನ್ನು.
ಹಾಂ, ಏನು ಇಷ್ಟು?
ನೀರು.
ಇಲ್ಲ ಇಲ್ಲ, ಇವಾಗ ಇವಾಗ ತಿನ್ನಂಗಿಲ್ಲ. ವಿಶ್ವದ ಇಲ್ಲಿ ಬೈಲಿ, ವಿಶ್ವದ ಬೈಲಿ, ನೀನು ಇಲ್ಲಿ ಕುತ್ಕೋಬೇಕು, ಇಲ್ಲಿ ಮಧ್ಯೆ ಕುತ್ಕೋ.
ಓಕೆ ನೆಕ್ಸ್ಟ್.
ನಾನು ಚಾಕ್ಲೇಟ್.
ಇಲ್ಲ ಇಲ್ಲ, ಇವಾಗ ತಿನ್ನಂಗಿಲ್ಲ, ಒಂದು ಸ್ವಲ್ಪ ಹೊತ್ತು ಎಕ್ಸ್ಪೀರಿಯನ್ಸ್ it.
ಆ
ಆರಾಮಾಗಿ ಕುತ್ಕೋ.
ಗೈಸ್ ಇವಾಗ ಹೌದಾ?
ಆಕ್ಚುಲಿ ಸ್ವಲ್ಪ ಹೊತ್ತು ಆದ್ಮೇಲೆ ಇನ್ನೂ ಖಾರ ಆಗ್ತಿದೆ.
ಅಯ್ಯೋ
ನೀನು ಒಂದು ಚಾಕ್ಲೇಟ್ ಏನಕ್ಕೆ, ಎರಡೇನಕ್ಕೆ ತಂದೆ? ಒಂದೇ ಸಾಕಾಗ್ತಿತ್ತು.
ಗೈಸ್, ಇವಾಗ ಫೈನಲಿ ನಾನು ತಿಂತಾ ಇದ್ದೀನಿ. ನಾನು ಎಷ್ಟು ತಿಂದಿ, ನಾನೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ನೋಡಿದೆ ಗೈಸ್, ನಾನು ಇಷ್ಟು ಇಷ್ಟು ತಿಂತಾ ಇದ್ದೀನಿ. ಇಷ್ಟು ಫುಲ್ ಮಸಾಲ ಎಲ್ಲ ಇದೆ.
ಆಗಲ್ಲ ಆಗಲ್ಲ, ತಿನ್ಬೇಡ, ನಿಜ ಆಗಲ್ಲ.
ಹೌದಾ?
ಲೋ ಯಾಕೆ? ಹಾಂ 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 ಚಾಕ್ಲೇಟ್ ಇಟ್ಕೊಂತೀನಿ ನಾನು, ಕೊಡಲ್ಲ.
Bottle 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 bottle.
ಏ
ಹೆವಿ ಖಾರ ಇದೆ ಬ್ರೋ.
Oh my god.
ಏ ಒಂಚೂರು Chocolate ಕೊಡ್ರು,
ಅಬ್ಬಾ, ನಂಗೆ
ಚಾಕ್ಲೇಟ್ ಕೊಡಪ್ಪ.
ಬೇಕಾದ್ರೆ
ಏ ಬೇಡ,
ಹೆವಿ ಖಾರ ಇದೆ. ಲಾಸ್ಟು ನಮ್ಮ ಪ್ರಶಾಂತ್ ಇವಾಗ ಟ್ರೈ ಮಾಡ್ತಾನೆ.
ನಾನು ತಗೋ,
Brother please take it.
ನಾನು ಸ್ಪೈಸಿ ಪರ್ಸನ್, ಇಷ್ಟು ಬೇಡ ನನಗೆ.
ಅಬ್ಬಾ, ಅಷ್ಟು ತಿನ್ನಬೇಕು ಒಂದೇ ಸತಿ ಹಾಕು, ಫುಲ್ ತಿನ್ನು ಅಷ್ಟು.
ಒಂದೇ ಸತಿ ಹಾಕೋ.
ಅದನ್ನು ಅದನ್ನು ಬೇಗ ಬೇಗ.
ಒಂದೇ ಸರಿ ಹಾಕೊಂಡ್ಬಿಡು, ನೀರು ಕುಡಿದ್ಬಿಡು, ಸ್ವಲ್ಪ ಬಿಡು.
ಇಲ್ಲ ನೀರು ಕುಡಿಯೋಂಗಿಲ್ಲ.
ಟೆನ್ ಸೆಕೆಂಡ್ಸ್ ವೆಯ್ಟ್ ಮಾಡು.
ಹೆಂಗಿದೆ? ಅಬ್ಬಾ
ಅಷ್ಟೇ ಅನಿಸ್ತಾ ಇಲ್ಲ.
ಗೈಸ್, ಸಿಕ್ಕಾಪಟ್ಟೆ ಖಾರ ಇದೆ
ಕುದಿ ಹಂಗೆ ಇರು.
ಮುಖ ಅವ್ನ ಮುಖ ತೋರ್ಸ್ಲೆ.
ಇನ್ನೂ ಇಲ್ಲ.
ಬ್ರೋ, ಸಿಕ್ಕಾಪಟ್ಟೆ ಖಾರ ಇದೆ ಬ್ರೋ. ನಿಂಗೇನು ಅನ್ಸಿದೆ?
ನಾನು ರೂಮಲ್ಲಿ ಇಟ್ಟಿದ್ದೀನಿ.
ಏನು
Guys take this.
Movie ನೋಡ್ಬೇಕು ಪೀಸಾಗಿ.
ಓ ಅಮ್ಮ,
ಎಲ್ಲ ಉರಿಯತ್ತಲ್ಲ.
ಏನಿದೆ,
ಆಗಲ್ಲ ತಾನೆ?
ಹೆಂಗನ್ಸಿದೆ? ಖಾರ ಇದೆಯಾ?
ಸ್ವೀಟ್ ಆಗಿದೆ.
ಇಡ್ಕೋ. ಗೈಸ್, ನಂಗೆ ಆಗ್ತಾ ಇಲ್ಲ.
ಹಾಂ, ನಿಂಗೊಂಚೂರು ಬೇಕಾ?
ಏನು
ನಟೆಲ್ಲ
ಅಮ್ಮ
ಎಲ್ಲರೂ ನಾನು ನಾನು ತಿಂದು ಅಷ್ಟೇ ತಾನೇ ತಿಂದಿದ್ದು.
ಏನೂ ಆಗ್ತಾ ಇಲ್ಲ.
ಗೊತ್ತಿಲ್ಲ.
ಆಗ್ತಾ ಇದೆ.
ಇಲ್ಲ, ತಿಂದಿದ ತಕ್ಷಣ ಆಗಲ್ಲ, ಸ್ವಲ್ಪ ಹೊತ್ತು ಮಿನಿಟ್ಸ್ ಆಗ್ಬೇಕು ಆಗ್ಬೇಕು.
ಏನೋ ನೀನು ಎಲ್ಲರೂ ಮಾಡಿದಾಗ ನಿಜ ಏನೋ ಜೋಕ್ ಮಾಡ್ತಾರೆ, ಓವರ್ ಎಕ್ಸಾಜುರೇಟ್ ಮಾಡ್ತಾರೆ ಅನ್ಕೊಂಡೆ.
ಬಟ್ ನಿಮ್ಗೂ ಅಷ್ಟು ನಾನು ಆಡ್ತಿಲ್ಲ, ಹೋಗು, ನೀವು ಜಾಸ್ತಿ ಆಡ್ತಾ ಇದ್ದೀರ.
ಹ್ಞೂ
ನೋಡಿ ಕಣ್ಣಲ್ಲಿ,
ಕಡಿಮೆ ತಿಂದೆ ನಾವು.
ಅಪ್ಪ ಕಣ್ಣಲ್ಲಿ ನೀರೇ ಬಂತು. ಅಮ್ಮ, ನಂಗೆ ನಂಗೆ ಬಂದಿದ್ದು ಕೋಲ್ಡ್ ಎಲ್ಲ ಹೊರಟೈತೆ
ಇನ್ನೊಂದ್ಸರಿ
ಆಕ್ಚುಲಿ
ಗೈಸ್. ಕೋಲ್ಡ್ ಇದ್ರೆ ಡೆಫಿನೆಟ್ಲಿ ಇದ್ದೀನಿ. ನಂಗೆ ಫುಲ್ಲು ಕೋಲ್ಡ್ ಎಲ್ಲ ಕಿತ್ಕೊಂಬಂತು
ಆ್ಯಕ್ಚುಲಿ ಒಂದು ತಿನ್ನೋಕ್ಕಾಗಲ್ಲ, ಎಕ್ಸ್ಟ್ರೀಮ್ ಖಾರ ಇದೆ.
ಗೈಸ್. ನೋಡಿ ಎಷ್ಟಿದೆ ಇನ್ನು, ಇಷ್ಟಿನ ಮಿಕ್ಕಿದೆ.
ಕಣ್ಣಲ್ಲಿ ನೀರು ಬರ್ತಾ ಇದೆ.
ಅಬ್ಬಾ, ಯಾಕಪ್ಪ ಮಗು ಮಗು ಗೈಸ್, ಪಾಪ ನಮಗೆ
ಹತ್ಕೊಂಡು ಹತ್ಕೊಂಡು ರೆಕಾರ್ಡ್ ಮಾಡ್ತಾ ಇದಾರೆ.
ಹೋಗ್ಬೇಕು ಡೆಸರ್ಟ್ ಶಾಪ್ ಹೊರಡು.
ನಮ್ಮ ಕ್ಯಾಮ್ರಾಗೆ ಹೆಲ್ಪ್ ಮಾಡ್ತಿರೋ ಪ್ರಶಾಂತು ಹತ್ಕೊಂಡು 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 ರೆಕಾರ್ಡ್ ಮಾಡ್ತಾವನೆ.
ತಗೋ ತಗೋ ನಟೆಲ್ಲ ತಗೋ.
ಅಮ್ಮ
ಈ ಕಣ್ಣಿಗೆ ಉಜ್ಕೊಂಬಿಟ್ಟಿರ ಹೋಗುತ್ತೆ.
ಅಮ್ಮ ಕಣ್ಣಿಗೆ ಹಚ್ಕೊಳ್ಳಲ್ಲ, ತುಂಬ ಖಾರ ಇದೆ, ಆಗ್ತಾ ಇಲ್ಲ.
ಮಾಚ ಮಾಚ
ಮಾಡ
ಚಾಕ್ಲೇಟ್ ಇಲ್ಲಿ ನಟೆಲ್ಲ ನಟೆಲ್ಲ. ಯಪ್ಪ, ನಾನು ದೇವರಾಣೆ ವಿಶ್ವದ ಇದೆಲ್ಲ ಮಾಡ್ಬೇಕಾದ್ರೆ ಮಚ್ಚ ಎಲ್ಲ ನಾನು ಆ್ಯಕ್ಟಿಂಗ್ ಮಾಡ್ತಾರೆ, ಡ್ರಾಮಾ ಮಾಡ್ತಾರೆ, ಅದೇನು ಖಾರ ಆಗುತ್ತೆ, ನಾನು ಎಲ್ಲ ಖಾರದ ಪುಡಿ ಎಲ್ಲ ತಿಂದಿದ್ದೀನಲ್ಲ, ಮೆಣಸಿನ್ಕಾಯಿ ತಿಂದಿದ್ದೀನಲ್ಲ ಅನ್ಕ ಅನ್ಕೊಂತಿದ್ದೆ.
Karthik ಮಾಚ.
ಇವತ್ತು ಗೊತ್ತಾಯಿತು Jolo chips ಆ್ಯಕ್ಚುಲಿ ಎಷ್ಟು ಖಾರ ಆಗುತ್ತಂತ. ಆ ಇವಾಗೇನೋ ಸ್ವಲ್ಪ ತಂಪಾದಂಗಾಯಿತು. ಯಪ್ಪ ಬೈ, ಸಿಕ್ಕಾಪಟ್ಟೆ ಖಾರ ಇದೆ. ನಾನು ದೇವರನ್ನ ಎಲ್ಲ ಜೋಕ್ ಮಾಡ್ತಾರೆ ಅನ್ಕೊಂಡೆ ಕಣೆ,
ಆ ಚಾಕ್ಲೇಟ್ ಡಬ್ಬಾ ಥರ ಇದೆ ಪಿಸ್ತಾದು.
ನಾನು ಹೇಳ್ದೆ ತಾನೆ.
ಇಲ್ಲ, ಚೆನ್ನಾಗಿದೆ.
ಏ ಚೆನ್ನಾಗಿದೆ.
ಸಚಿನ್ ತಂದಿದ್ದು ದುಬೈಯಿಂದ.
ನನಗೆ ಕಣ್ಣೀರು ಕೂಡ ಖಾರ ಆಗ್ತಿದೆ
ಮುಟ್ಕೊಂಬೇಡ, ಹೊಡ್ಕೊಂಬೇಡ.
ಅಲ್ಲ.
ಐಬ್ರೋ ಅಲ್ವಾ?
ಅದು ಅದಕ್ಕೆ ಖಾರ ಆಗ್ತಿದೆ ನಂಗೆ ಅನ್ಸುತ್ತೆ ಗೈಸ್.
ಸೇಮ್ ಇಯರ್
ಕಣ್ಣ ಮುಟ್ಕೊಂಬಿಟ್ಟೆ,
ನಾನು ಏನು ಮುಟ್ಕೊಂಡೆ, ಉರಿತಾ ಇದೆ, ಅದಕ್ಕೆ ಹೇಳಿದ್ ನಿನ್ಗೆ.
ಹೆವಿ ಹೋಯ್ತಾ ಇದೆ ನನಗೆ.
ಏ ಇನ್ನೂ ಇದೆ ಕಣೋ, ತುಂಬ ಇದೆ ಚಿಪ್ಸು.
ಅಮ್ಮ ತಿನ್ನು
ತಿನ್ನಿ.
ಇವ ಇವ ಇಲ್ಲ, ಇವ್ನು ಹೇಳಿದ್ ಒಂದು ಪೂರ್ತಿ ತಿಂತೀನಿ ಅಂತ, ಅವಾಗೆ ತಿನ್ಸೋಣ ಇರು.
ತಿನ್ನು ತಿನ್ನು
ಯಾರಿಗಾರು ತಿನ್ಸೋಣ, ಪ್ರಕೃತಿ ಬಂದಾಗ ತಿನ್ಸೋಣ, ಹೇಳ್ದೆ ತಿನ್ಸೋಣ.
ಗೈಸ್. ಬೇಡ, ನೆಕ್ಸ್ಟ್ ವ್ಲಾಗಲ್ಲಿ ಅದು ಇಟ್ಕೊಂಡಿರ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಇನ್ನೊಂದು ಯಾವ್ದಾದ್ರು ತಿನ್ನಿಸ್ತೀನಿ ರೀ ಯಾರಿಗಾದ್ರು.
ನಿಮ್ಮಪ್ಪಗೆ ನಮ್ಮಮ್ಮ
ಎಕ್ಸ್ಟ್ರೀಮ್ ಖಾರ
ನಾನು ಇದನ್ನು ಪಾಪ ಅಮ್ಮಂಗೆ ಬೇರೆ ತಿನ್ಸೋಣ ಅನ್ಕೊಂಡಿದ್ದೆ, ಅಷ್ಟೇ ನಮ್ಮ ಅಜ್ಜಿ ಪಾಪ.
ಆಗಲ್ಲ.
ಅಮ್ಮ ಹೋಯ್ತು ನಂದು
ನಂಗೆ ತಲೆನೋವು ಸ್ಟಾರ್ಟ್ ಆಯಿತು.
ತಲೆನೋವು ಸ್ಟಾರ್ಟ್ ಆಯ್ತಾ? ಚಾಕ್ಲೇಟ್ ತಿನ್ನೋದು
ಸಾವ ಎಕ್ಸ್ಪ್ರೆಷನ್ಸ್ ಕ್ಯಾಚ್ ಆಗಿಲ್ಲ.
ಹ್ಞೂ.
ನಿನ್ನ ಎಕ್ಸ್ಪ್ರೆಷನ್ಸ್ ಕ್ಯಾಚ್ ಆಗಿಲ್ಲ.
ಅಮ್ಮ
ಸಹ ಸಟಲ್ ಎಕ್ಸ್ಪ್ರೆಷನ್. ಅರ್ಧ ಬಾಟಲ್ ನಟೆಲ್ಲ ತಿಂದ್ಬಿಟ್ಟಿದ್ದಾನೆ.
ನಂಗೆ ಆಗ್ತಿಲ್ಲ
ಅವನು ಏನ್ ಮಾಡ್ದ ಗೊತ್ತಾ? ಆ ಮಸಾಲಾನೆಲ್ಲ ನಾಕ್ದ.
ಸ್ಯಾಮ್. ನಾನು ಯಾಕೆಲ್ಲ ಹಿಂಗಾಡ್ತವೆ? ನಾನು ತಿಂತೀನಿ, ಅಮ್ಮ ಅಮ್ಮ ಜಿ ಅನ್ಕೊಂಡು ತಿಂದೆ.
ನೀನು ಮಾತಾ ನೆಕ್ಕು ನೆಕ್ಕು ಜೀನಂದ್ಯ.
ಹ್ಮ್ ಆ ಮಸಾಲಾನೆಲ್ಲ ನೆಕ್ದ ಅವನು.
ಹ್ಞೂ ಜೋಶು ಜೋಶು ನಂತರ ಯಾರು ಜೋಶು ಸ್ಟಾರ್ಟ್ ಮಾಡಬೇಡ್ರಿ. ನೆಕ್ಸ್ಟ್ ಯಾರನ್ನ ವ್ಲಾಗ್ ಮಾಡೋರು.
ನಾನು ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಕಡಿಮೆ ತಿಂದೆ. ನಾನು ಸಿಕ್ಕಾಪಟ್ಟೆ ಕಡಿಮೆ ತಿಂದಿದ್ದು, ಲೈಕ್ ಲೀಸ್ಟ್ ಕಡಿಮೆ ತಿಂದಿದ್ದು. ಆದರೂ ತುಂಬ ಖಾರ ಆಯಿತು, ಲೈಕ್ ತುಂಬ ಖಾರ ಆಯಿತು.
ಅಮ್ಮ ಅಪ್ಪ ಹ್ಞೂ ಓ ವಿಶ್ವತ ಅಂತೂ ಹತ್ಕೊಂಡು ಹತ್ಕೊಂಡು ಹೊರಟೋದು.
ಇವಳಂತೂ ಸತ್ತೇ ಹೋದ್ಲು. ಚೆನ್ನಾಗಿದೆ ಚಾಕ್ಲೇಟು.
ಹ್ಞೂ ಮತ್ತು ಅದು ನಾನು ತಿಂದಿಲ್ಲಪ್ಪ.
ಇನ್ ಮಿಲ್ಕ್ ಮಿಲ್ಕ್ ನಂಗೆ ಇಷ್ಟ ಇದೆ, ಸೊ I like.
Guys ಮುಗೀತು ಗೈಸ್. ಇಲ್ಲಿಗೆ ನಮ್ಮ Jolo chips challenge ಮುಗ್ದಿದೆ.
ಚೆನ್ನಾಗಿದೆ.
ಇವಾಗ ಮೂವಿ ಹೋಗ್ತಾ ಇದ್ದೀವಿ ನಾನು ಪ್ರಶಾಂತು.
ಅವ್ನ ಕೈಯಲ್ಲಿದೆ.
ಅಮ್ಮ ತಗೋ ಮಚ್ಚ ತಿನ್ನು.
ನೀರು ಕುಡಿಯುವ.
ಯಾಕಪ್ಪ ಮಗು ಆಯ್ತಾ ಖಾರ?
ಇಲ್ಲ, ಅಷ್ಟೇನಾಗಿಲ್ಲ,
ಕುಡಿ
ಅಷ್ಟೇನಾಗಿಲ್ಲ,
ಲೈಟಾಗಿ ಆಯಿತು.
ಡ್ರಿಂಕ್.
ಇನ್ನೊಂದು ಸ್ವಲ್ಪ ಬೇಕಾ ಚಿಪ್ಸು? ಮನೆಗೆ ಪಾರ್ಸಲ್ ತಗೊಂಡೋಗ್ತೀಯಾ?
ಕೊಡು, ನಮ್ಮಮ್ಮ ಕೊಡಬೇಕು.
ಡ್ಯಾಡಿಗೆ ಒಂದು ಸ್ವಲ್ಪ ಕೊಡು ನಿಮ್ಮ ಅಪ್ಪಂಗೆ. ನಮ್ಮ Jolo chips challenge ಇಲ್ಲಿಗೆ ಮುಗ್ದಿದೆ.
ಸೊ ನೆಕ್ಸ್ಟ್ ಯಾವುದು ಈ ವಿಡಿಯೋ ನೋಡಿಕೊಂಡು Jolo chips challenge ಮಾಡಬೇಕಂತ ಅಂದ್ಕೊಂಡ್ರೆ, ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ ಇವಾಗಲೇ, ಒಳ್ಳೆ ಎಕ್ಸ್ಪೀರಿಯನ್ಸು
ಮಾಡಿ. ಸಖತ್ತಾಗಿರುತ್ತೆ. ಬಟ್ ಎರಡು ಚಿಪ್ಸ್ ಎಲ್ಲ ತಗೊಂಬೇಡಿ, ನಾಲ್ಕು ಜನ ತಿನ್ನಕ್ಕಾಗತ್ತೆ ಅಂತ.
ನಮ್ಮ ಥರ ಅದೇ.
ಒಂದ್ ಚಿಪ್ಸ್ ತಗೊಂಡು ಆರು ಜನ ತಿನ್ಬೋದು, ಆರು ಜನಕ್ಕೂ ಖಾರ ಆಗುತ್ತೆ.
ಹ್ಞೂ, ನಾನು ನೋಡ್ಬಿಟ್ಟು ಅಂದ್ಕೊಂಡೆ ಫೈವ್ ಗ್ರಾಮ್ ಅಷ್ಟೇ ಅಲ್ಲ, ನನ್ನ ಕೈ ನಡುಕ್ತಾ ಇದೆ ಅಲ್ಲಿ. ನಾನು ಅಂದ್ಕೊಂಡೆ ಫೈವ್ ಗ್ರಾಮ್ ಅಷ್ಟೇ ಅಲ್ಲ ಬಿಡು, ಸಾಲಲ್ಲ, ನಾವು ನಾಲ್ಕು ಜನ ಮಾಡ್ತೀವಿ ವಿಡಿಯೋ, ಆಗಲ್ಲ ಅಂತ. ಬಟ್ ತುಂಬ ಇದೆ, ಸಿಕ್ಕಾಪಟ್ಟೆ ಖಾರ. ಒಂದೇ ಚಪ್ಪ ಯಾಕೆ ಸಹೋ,
ಎಕ್ಸಸೈಸ್ ಮಾಡ್ತಿದ್ದೆ, ನೆಕ್ ಎಕ್ಸಸೈಸ್.
ಅಯ್ಯೋ ಪಾಪ.
ಫುಲ್ಲು ಉರಿತಾ ಇದೆ.
ಗೈಸ್, ನಾನು ಎರಡು ಚಿಪ್ಸ್ ಬೇರೆ ತೊಗೊಂಡಿದ್ದೆ, ಒಂದು ಚಿಪ್ಸು ಸುಮ್ಮನೆ ಹಂಗೆ ವೇಸ್ಟ್ ಆಗಿದೆ. ಸೊ ಯಾರಾದರೂ ಒಂದು ಐದು ಜನ ತಿನ್ನಂಗಿದ್ರು ಒಂದೇ ಚಿಪ್ಸ್ ತೊಗೊಳ್ಳಿ, ಜಾಸ್ತಿ ಬೇಗ ಬೇಕಿಲ್ಲ. ಒಂದರಲ್ಲೇ ಸಿಕ್ಕಾಪಟ್ಟೆ ಖಾರ ಆಗುತ್ತೆ. ಬಟ್ ಒಂದ್ಸತಿ ಎಕ್ಸ್ಪೀರಿಯನ್ಸ್ ಮಾಡಿ, ಇಷ್ಟು ಖಾರ ಆಗುತ್ತೆ, ಇಷ್ಟು ಖಾರ ಆಗೋದು ಒಂದು ಇದೆಯಾ ಅಂತ ನಿಮಗೆ ಅನಿಸುತ್ತೆ. ನಿಜ ಅನ್ಎಕ್ಸ್ಪೆಕ್ಟೆಡ್ ಸಾಮ್, ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಇಷ್ಟು ಖಾರ ಆಗುತ್ತೆ ಅಂತ. So yes guys, thank you for watching. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಆದರೂ ಮತ್ತೆ ಚಾಲೆಂಜ್ ಜೊತೆಗೆ ಬರ್ತೀನಿ. ನಂಗೆ ಮಾತಾಡೋಕ್ಕೂ ಆಗ್ತಿಲ್ಲ, ನಾಲಿಗೆ ಕಿತ್ತೋಗ್ಬಿಟ್ಟಿದೆ. ನೆಕ್ಸ್ಟ್ ಆದರೂ ಮತ್ತೆ ಇನ್ನೊಂದು ಚಾಲೆಂಜ್ ಜೊತೆಗೆ ಬರ್ತೀನಿ. ಅಲ್ಲಿ ತನಕ ಕೀಪ್ ವೈಟಿಂಗ್. ನನ್ನ ಮುಖ ಒಂಥರ ಆಡಾಗಿ ಇಟ್ಕೊಂಡಿದ್ದೀನಿ, ಇಗ್ನೋರ್ ಮಾಡಿ.
ದಿನ ಉರಿತಾ ಇದೆ.
ಖಾರಕ್ಕೆ ಎಕ್ಸ್ಪ್ರೆಷನ್ ಆಗ್ತಾ ಇಲ್ಲ ನನಗೆ.
ಲಿಪ್ಸ್ ಪಿಂಕ್ ಆಗ್ಬಿಟ್ಟಿದೆ ನಿಂದು.
ಹೌದಾ,
ನಿಂದು, ನಂದಲ್ಲ.
ಹೋಗ್ಬಿಟ್ಟಿದ್ದೀನಿ ನಾನಂತೂ. So thank you for watching. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Love you all. And subscribe ಮಾಡ್ಕೊಂಡೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ಕಂಟಿನ್ಯೂಸ್ ಆಗಿ ನನ್ನ ವೀಡಿಯೋಸ್ ನೋಡಬೇಕು ಅನ್ಸಿದ್ರೆ. So love you all, bye.
ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಹೇಳಿ. Until then, keep watching guys, bye bye.